ಹಾಯ್ ವೀಕ್ಷಕರೇ, ಈ ತಾಟ್ಕಿತಿಲ್ಲ ಏನ್ ಮಾಡ್ತಾಳೆ ಅನ್ಕೊಂಡಿರ್ಬೋದು ನೀವು. ನಮ್ ಪ್ರಜು ಬತ್ತೀನಿ ಅಂದಾನೆ, ಮೀಟ್ ಮಾಡ್ತೀನಿ ಮೀಟು ಅವನ್ ಜೊತೆ. ಪ್ರಜು ಪ್ರಜು ಪ್ರಜು, ನಮ್ ಪ್ರಜು ಬತ್ತಾನೆ ಈಗ, ಮೀಟ್ ಮಾಡ್ಕೊಂಡ್ ಹೋಗ್ಬಿಡದೆ. ನಂಗ್ ಗಂಡನ್ ಕಾಣ್ದಂಗೆ ಜಟ್ನ ಇತ್ಲಿಗೆ ಬಾಗ್ಲಿಂದ ಓಡ್ ಬಂದ್ಬಿಟ್ಟಿನಿ. ಅಲ್ಲ, ಇವಳು ಗುಂಡಕ್ಕುನ್ ಸೊಸೆ ತಾನೆ? ಹಿರಿ ಸೊಸೆ ಇವಳೇ ನಿಲ್ ನಿಂತವಳೆ. ತೆಂಗಿನ ತೋಟದ ಹತ್ರ ಯಾಕೆ ಬಂದವಳೆ? ಮುಂಡದ ಈಟತ್ತಾಗ ವರ್ವೈತ ಅರ್ವಿಲ್ವ ಈತೀಗ? ಯಾರಿಗೋಸ್ಕರ ಕಾಯ್ತಾವಳೆ? ಮರದ ಮೇಲೆ ಕುತ್ಕೊಂಡ್ ನೋಡ್ತೀನಿ. ಓ, ಯಾಕೋ ಬಂದಿರಂಗ ಅವಳೆ ಇವಳು. ಎಲ್ಲ ಕಿರ್ಕಂಡ್ ಆ ಕಡೆಗೆ ಏನೋ ಯೋಚನೆ ಮಾಡ್ತಾವಳೆ, ಆ ಕಡೆಯಿಂದ ಸರ್ರ ಅಂತ ಹೋಗ್ಬಿಡ್ತೀನಿ ಈಗ. ಪ್ರಜು, ನನ್ ಪ್ರಜು, ನೀನೇ ನನ್ ಜೀವ, ನೀನೇ ನನ್ ದೈವ, ನೀನೇ ನನ್ ಪತಿ ಆಗೋನು. ನಿನ್ಗೋಸ್ಕರ ನೋಡ್ಬಾ ಇಲ್ಲಿ ಲೆಕ್ಲೆಸು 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 ಮನ್ಯಾಗೈತಿ. ನಾವು ಓಡೋಗ ದಿನ ಎತ್ಕೊಮ್ಮ, ಯಾಕಂದ್ರೆ ನಿನ್ ಮ್ಯಾಗ ನನಗ್ ನಂಬಿಕೆ ಇಲ್ಲ, ನೀನ್ ಏನಾರು ಎತ್ಕೊಂಡು ಚೈ ಅಂತ ಓಡ್ಬಿಟ್ರೆ. ಅದಕ್ಕೆ ನಾನಿವಾಗ ತಂದಿನಿ ಲೆಕ್ಲೆಸು, ಅಲ್ಲೇ ಇಟ್ಟು ಬಂದಿನಿ ಮನ್ಯಾಗ, ಯಾರಿಗೂ ಗೊತ್ತಾಗಕ್ಕಿಲ್ಲ. ಅಲ್ಲ, ಈಕಿ ಗಂಡ ವೆಂಕಟೇಶ ತಾನೆ? ಈಗೇನು ಪ್ರಜು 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 ಅಂತ ಕೂತಾಳೆ? ಅಯ್ಯಯ್ಯೋ, ಹಂಗಾರ ರುದ್ರಿ ಅಕ್ಕನ್ ಮಗ ಒಬ್ಬನ ಒಬ್ಬತನ ನಮ್ಮೂರ ಪ್ರಜು ಅಂತಿರೋದು. ಹಂಗಾರ ಅವನ್ ಜೊತೆಗೆ ಏನೋ ಚಕ್ಕಂದ್ ಇಟ್ಕೊಂಡವಳು ಇವಳು. ಅಯ್ಯೋ, ಇದಕ್ಕೇನೋ ಬಂತು, ಬರ್ಬಾರ್ದು. ಮರದ್ನ ಕತ್ಬಿಟ್ಟು ಕೇಳಿಸ್ಕಂತೀನಿ, ಏನ್ ಮಾತಾಡ್ತಾರೆ ಏನ್ ಬಿಡ್ತಾರ ಅಂತೇಳಿ. ಇದ ಸರಿಯಾದ ಪ್ಲೇಸ್ ಐತಿ, ಯಾರ ಜೊತೆ ಮಾತಾಡ್ತಾಳೆ, ಯಾರ ಜೊತೆ ಚಕ್ಕಂದಾಡ್ತಾಳೆ ಎಲ್ಲ ಗೊತ್ತಾಗುತ್ತೆಲ್ಲ ಹುಡಿ. ಹಾ, ಪ್ರಜು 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 ಅಂತ ನಿಂತವಳೆ, ಊರ್ ಬಿಡಾಡಿ ಇವಳು.
ನನ್ ತಾಟ್ಕಿ ತೀರಿ ಎಡ್ತಿ ಇಲ್ಲ ಕುಂತಾಳ. ನನ್ ಡಾರ್ಲಿಂಗ್ ಏನ್ರ ಆಗ್ತಾಳ ಇಷ್ಟಾಗಿ. ಇವಳ ನಾನ್ ಮದ್ವೆ ಆಗೋದು. ಪೆದ್ ಮುಂಡದ ಮದ್ವೆ ಆಗ್ತೀನಿ ಅಂತ ತಕ್ಷಣ ಒಪ್ಕೊಂಡ್ಬಿಟ್ಟೈತಿ. ಅದಕ್ಕೆ ಅವ್ರ ಗಂಡು ಮನ್ಯಾಗ ಒಳ್ಳೆ ರೊಕ್ಕ ಐತಿ, ಹೊಳ್ಕೊಂಡ್ ಬಾ ಓಡೋಮ ಅಂತ ಅಂದಿವ್ನಿ. ನೆಕ್ಲೆಸ್ ತಕೊಂಡ್ ಬರ್ತೀನಿ ಅಂದವಳೆ, ತಂದಿರ್ಬೇಕೇನ ಇವತ್ತು ನನ್ ಕೈಯಾಗ ಕೊಟ್ಟ ಕೊಡ್ತಾಳ.
ಅಯ್ಯಯ್ಯೋ, ಇವನೇನಾ? ಹಾ, ಈ ಎಲ್ಕಟ್ ನನ್ ಮಗನ ಇವನು ಅವಳನ್ನ. ಅಯ್ಯಪ್ಪ, ನಮ್ ಗುಂಡಕ್ಕನ್ ಕತೆ ಮುಗ್ದೋಯ್ತು. ಇವನ್ ಜೊತೆಗೆ ಅವಳೇನ ಇವಳು ಸರ್ಸ್ಗಿತ್ತಿ ತೋಡ್ಗಾಲ್ ಮುಂಡೆ. ಥು, ದರಿದ್ರದವು ಎಲ್ಲೇನೇನ್ ಸಿಗ್ತಾವ ಗಂಡಂಗ ಯಾಮರ್ಸಿ ಸೆಟಪ್ ಸೆಟಪ್ ಮಡಿಕಂತವ ದರಿದ್ರದವು. ನಾನ್ ಮಡಿಕ ಮಡಿಕಂದ್ ಈಗ ನೋಡ್ರಿ ಮರದ ಮ್ಯಾಗ ಕುತ್ಕೊಂಡ್ ನೋಡುವಂಗ ಆಗೈತಿ ನನ್ ಪರಿಸ್ಥಿತಿ. ನನ್ ಜಿಂದಾಲಕ್ ಹೋಗಿ ದುಡಿಯುವಂಗ ಆಗೈತಿ. ಇಂಥವೆಲ್ಲ ಮಾಡ್ಕೊಂಬಾರ್ದು ಹೆಣ್ಮಕ್ಳು, ಅವು ಸೋಬೆ ತರಕಿಲ್ಲ. ಮಾಡ್ಕಂದ್ರ ಮದ್ವೆನ ಮಾಡ್ಕೊಂಬೇಕು, ಇಲ್ಲಿ ವಾತಿ ಮುಚ್ಕೊಂಡ್ ಕುತ್ಕೊಂಬೇಕು. ಇಂಥವ್ ಮಾಡ್ ಮಾಡ್ ಮಾಡಿ ನಾನು ಕದ್ದಿ ಮರದ ಮ್ಯಾಗ ಕುತ್ಕೊಂಡ್ ಕೇಳಿಸ್ಕೊಳಂಗ ಆಗೈತಿ. ಹೆಂಗತ್ತ ಪರಿಸ್ಥಿತಿ ಬಂದೈತಿ, ಏನು ಮಾಡಕ್ ಆಗಕ್ಕಿಲ್ಲ.
ಏನೇ ಬಂಗಾರಿ, ಫೋನ್ ಹಚ್ಚಿದಲ್ಲ ಬಾ ಅಂತೇಳಿ ನಾನು ಅದಕ್ಕ ಪಟ್ನ ಓಡ್ ಬಂದಿ ಗೊತ್ತೇನಾ ನಿನ್ ಸಲುವಾಗಿ. ನನ್ಗಂತೂ ನೀನಂದ್ರ ಬಾಳ ಇಷ್ಟ ಕಣೆ.
ನಂಗೂ ನೀನಂದ್ರೆ ಬಾಳ ಇಷ್ಟ ಪ್ರಜು. ನಾನ್ ನಿಂಗೋಸ್ಕರನೇ ಕಾಯ್ತಿದ್ದೆ, ಈ ತೊತ್ತಾದ್ರೂ ಬರ್ಲಿಲ್ವಲ್ಲ ನನ್ ಜೋಕುಮಾರ್ ಜೋಳ ನನ್ ಜೋಕುಮಾರ ಅಂತ ಅಂದಿದ್ದಿ. ಬಂದ್ಬಿಟ್ರ ನಂಗ್ ಬಾಳ ಖುಷಿ ಆಗ್ಬಿಡ್ತು.
ಅಲ್ಲ ಕಣೆ, ನೀನೇನ ತಕೊಂಬತ್ತೀನಿ ಲೆಕ್ಲೆಸು ಪಕ್ಲೆಸು ಅಂದಲ್ಲ, ಎಲ್ಲ ತಕೊಂಬಂದಿ ಏನ? ಬಾ, ಇವತ್ತೇ ಲೆಕ್ಲೆಸ್ ತಂದೀನಿ ಅಂತ ಅಂದ್ಬಿಡು, ಇವತ್ತ ಕರ್ಕೊಂಡ್ ಓಡೋಗ್ಬಿಡ್ತೀನಿ ನಿನ್ನ. ಓಡಮ್ಮ ಇವತ್ತು.
ಏ ಸುಮ್ಕಿರು, ಇಷ್ಟ ಆತ್ರ ನಿಂಗೆ ಯಾಕ? ಬರೀ ಲೆಕ್ಲೆಸ್ಗೆ ಓಡೋಗಿವಿ ಅಂದ್ರೆ ಆಡ್ಕೊಂಡ್ ನೆಗದ್ ಬಿಡ್ತಾರ. ಏನು ಇಲ್ದಂಗ್ ಹೋಗ್ಬಾರ್ದು ಅಂತ ಹೇಳಕ್ಕಿಲ್ಲೇನ? ಏ, ಬರೀ ಲೆಕ್ಲೆಸ್ ಒಂದೇ ಸಾಕೇನ? ಬರೀ 5 ಲಕ್ಷ ರೂಪಾಯಿ ಏಟ್ ದಿನ ಅಂತ ಬದುಕ್ಬೇಕು? ಸುಮ್ಕಿರು. ನನ್ ಗಂಡ ದುಡ್ಕೊಂಬಂದ್ ದುಡ್ಕೊಂಬಂದು 10,000 10,000 ನನ್ ಕೈಯಾಗ ಕೊಡ್ತಾನೆ ಹಿರಿಯಕ್ಕೆ ಅನ್ಬಿಟ್ಟು, ಅವಳ ಕೈಯಾಕ ಏನು ಕೊಡ್ತಿಲ್ಲ ನಮ್ ವೃತ್ತಿನ ಕೈಯಾಕ. ಅದಕ್ಕೆ ಅದ್ 10,000 ಇದು ಎಲ್ಲನೂ ಎತ್ಕೊಂಡು ಒಟ್ಟಿಗೆ ಓಡಮ್ಮ ಸುಮ್ಕಿರು.
ಓಹೋ, ಲೆಕ್ಲೆಸ್ ಕದ್ದವಳೇನಾ? ಮಾಡ್ತೀವಿ ಮಾಡ್ತೀವಿ, ತಗ್ಲಾಕಂಡ ತಗ್ಲಾಕಿಸ್ತೀನಿ ಇವಳನ್ನ, ಇವಳನ್ನ ತಗ್ಲಾಕಿಸ್ತೀನಿ. ಆ ಲೆಕ್ಲೆಸ್ ಗುಂಡಂಗನ ಕೈಯಾಕ ಹೋಗ್ಬೇಕು, ಆ ತರ ಮಾಡ್ತೀನಿ ನಾನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ.
ಅದೆಲ್ಲ ಸರಿ, ಲೆಕ್ಕೆಸ್ ತಕೊಂಬಂದಿ ಏನ? ಕೊಡು ಕೊಡು ಮತ್ತ ಕೊಡು. ಇವತ್ತ ಅಡ ಇಟ್ಬಿಟ್ಟು ಒಂದ್ ಎಷ್ಟ್ ಲಕ್ಷ ಬರುತ್ತೆ? ಒಂದ್ 4 ಲಕ್ಷ ಬರುತ್ತೇನ? 4 ಲಕ್ಷ ರೂಪಾಯಿ ಮಡಿಕಂತೀನಿ ಕೊಡು ನನ್ನ ಅಕೌಂಟಾಗ. ನಾಳೆ ನೀನ್ ಕರ್ಕೊಂಡ್ ಓಡೋದಾಗ ಬೇಕಾಗುತ್ತೆ.
ಹ್ಮ್, ಅದ್ಯಾಕ್ ಬಂದ್ಬಿಡು, ನಿನ್ ಕೈಯಾಗ ಕೊಟ್ಬಿಡ್ತೀನಿ. ನನ್ಗ ಯಾರ ಮ್ಯಾಗೂ ನಂಬಿಕಿಲ್ಲ. ಅದಕ್ಕೆ ನನ್ ರೊಕ್ಕನ ಹಂಗ ಇಟ್ಕೊಂಡಿನ್ ಲೆಕ್ಲೆಸ್ನ. ಎಲ್ಲಿಟ್ಟಿನಿ ಗೊತ್ತೇನಾ? ನಂದು ಸೀರೆ ಐತಲ್ಲ ನನ್ ಬಿರುನಾಗ, ಸೀರೆ ಕೆಳಗ ಹೂ ಸಿಟ್ಟಿನಿ, ಯಾರಿಗೂ ಗೊತ್ತಾಗಬಾರ್ದು ಅಂತೇಳಿ. ಯಾರಿಗೂ ಗೊತ್ತಾಗಕ್ಕಿಲ್ಲ, ತಿಳ್ಕೊಂಬಿಡು ಅದ್ನ. ಓಹೋ, ಇವಳು ಲೆಕ್ಲೆಸ್ ತಂದಿಲ್ಲೇನ ಹಂಗಾರ? ನಂಗ ಮಂತ್ಲಿ ಒಳ್ಳೇದೇ ಆಯ್ತು. ಹೆಂಗಾದ್ರೂ ಮಾಡಿ ಇವಳನ್ನ ಮೂಲೆ ಗುಂಪು ಮಾಡಕ ಇವತ್ತು ಸರಿ ಹೋಯ್ತು. ಆ ಲೆಕ್ಲೆಸ್ ನಾನ ಗುಂಡಕ್ಕನ ಮನೆಗೆ ಹೋಗಿ ಉಡಿ ಕೊಟ್ಟು ಬರ್ತೀನಿ ಇವತ್ತು, ಸುಮ್ಕ ಬಿಡಕ್ಕಿಲ್ಲ.
ಅಲ್ಲ ಕಣೆ, ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಐತಿ, ತಗೊಂಡೋಗಿ ಅಡ ಇಟ್ಬಿಟ್ಟು ಮಡಿಕೊಂಡು ಒಟ್ಕ ಹೋಗಿ ಇರ್ಬೋದಿತ್ತೇನ? ಎಂಜಾಯ್ ಮಾಡ್ಬೋದಿತ್ತಲ್ಲ ಇಬ್ರು. ನೀನೇನೋ ಮುಜೇವಿ ಮನ್ಯಾಗ ಇಟ್ಕೊಂಡಿನಿ ಬಿಟ್ಟು ಬಂದಿನಿ ಅಂತಿ, ಆಮ್ಯಾಗ ಮನ್ಯಾಗ ನಿನ್ ತಂಗಿ ಬೇರೆ ಸರಿ ಇಲ್ಲ ಅಂತ ಎತ್ಕಿತ್ತು ಮಡಿಕೊಂಡ್ಬಿಟ್ಟು ಎಲ್ಲಾರು ಹೋಗ್ಬಿಟ್ರೆ ಏನ್ ಮಾಡ್ತಿ? ಅರ್ಥ ಆಗಕ್ಕಿಲ್ಲ ಏನ ನಿನ್ಗ? ಕಗ್ಗುದು ಕಗ್ಗುದು ನೀನು.
ಏನ ಮನ್ಯಾಗ ಯಾರಿಗೂ ಡೌಟ್ ಬರಕಿಲ್ಲ. ಅಲ್ಲ ಸಿಟ್ಟಿನಿ, ಯಾವ ಸೀರೆ ಆಗಿಟ್ಟಿನಿ ಗೊತ್ತೇನ? ಒಳ್ಳೆ ಗಂಟು ಮೂಟೆ ತಿಪ್ಪೆಗೆ ಸಿತ್ರಲ್ಲ ಅಂತ ಸೀರೆ ಒಳಕ್ ಹಾಕಿ ಔಸಿ ಕಟ್ಟಿ ಅದನ್ನ ಮುದ್ರಿ ಒಂಥರ ಚೀನಾದವ್ರು ಮಾಡ್ತಾರಲ್ಲ ಸೀರೆಯ ಹಂಗ ಮಡ್ಚಿ ಬೇಸಿಟ್ಟು ಬಂದಿನಿ. ಯಾರಿಗೂ ಅನುಮಾನ ಬರಕಿಲ್ಲ, ನೋಡ್ಕೋಬೇಕಾರ ನಾನು ಏನಂದೆ ಏನ್ಕ.
ಹ್ಮ್, ಅದೇನ ತಿಳ್ಸೋಬೇಕಲ್ಲ, ನಿನ್ನ ಮಾತ್ರ ಕರ್ಕೊಂಡ ಹೋಗಕ್ಕಿಲ್ಲ ನಾನು. ನಾನೆಲ್ಲೋ ಇರು, ಎಲ್ಲ ರೊಕ್ಕ ಅಡ್ಜಸ್ಟ್ ಮಾಡ್ತೀನಿ. ನಾನು ನಿನ್ನ ಇಷ್ಟ ಅನ್ಬಿಟ್ಟು ಬಂದಲ್ಲ ಇವಳಾಗಿ ಇವಳಿ ಕರ್ಕೊಂಬ ಅಂತಂದ್ರೆ ನೀನ್ ಲೆಕ್ಕ ಬಂಗ ಹಂಗ ಬಂದು ಏನ ತೊಡಗಾಲಿ ನೀನು. ಓ ಏಟ್ ಮಾಡ್ತೀನಿ ನೋಡ ನೀನು, ಹೋಗು ನಾನು ಹೋಗ್ತೀನಿ.
ಓಹೋ, ನಿನ್ಗ ನಾನಂದಿಷ್ಟ ಇಲ್ಲ, ಆ ಲೆಕ್ಕೆಸ್ ಮ್ಯಾಗ ಆಸೆ ಐತಲ್ಲ ನಂಗ್. ನೀನು ಬೇಡ ಏನೋ ಬೇಡ, ನನ್ ಗಂಡ ಜೊತೆಗೆ ಇರ್ತೀನಿ. ಹೋಗು ಸುಮ್ಕ. ಆ ಲೆಕ್ಕೆಸ್ ನಾನೇ ಮಾರ್ಕೊಂಡು ಮಡಿಕಂತೀನಿ. ಇನ್ನೊಂದ್ಕಿತ ನಿನ್ ನನ್ ಜೊತೆ ಮಾತಾಡ್ಬೇಡ, ಹೋಗು. ನಾನ ಹೋಗ್ತೀನಿ, ನೀನೇನು ಹೋಯ್ತಿ.
ಅಯ್ಯೋ ಅಯ್ಯೋ, ಇವಳೇನಪ್ಪ ಹೋಯ್ತೀನಿ ಅಂತ ಇವಳು ನನ್ಗೀಗ ಪಿಗ್ನಿ ಬ್ಯಾಂಕ್ ಇದ್ದಂಗ ರೊಕ್ಕ ಕೊಡ್ತಾನೆ ಇರ್ತಾಳ. ಸರಿಯಾಗಿ ಉಚ್ಕೊಬೇಕು, ATM ಇದ್ದಂಗ ಕಿತ್ಕೊಂಡ್ ಕಿತ್ಕೊಂಡ್ ಉಚ್ಕೊಂತ ಇರೋದ್ ರೊಕ್ಕನ. ರೊಕ್ಕ ಜಾಸ್ತಿ ಇರೋ ATM ಇವಳೀಗ. ಇವಳ ಹತ್ರ ಹೆಂಗಾರು ಮಾಡಿ ದೆಂಕ ತರ್ಬೇಕು ರೊಕ್ಕಗಳನ್ನ. ಇಲ್ಲ ಅಂದ್ರ ಇವಳು ನನ್ ಬಿಟ್ಟು ಹೋಗುವಂಗ ಅವಳ. ಫಸ್ಟ್ ರೊಕ್ಕ ಕಿತ್ಕೊಂಡು ಯಾ ಮಾರ್ಸಿ ಆಮ್ಯಾಗ ಎಲ್ಲಾರು ಬಿಟ್ಟು ಹೋಗ್ಬೇಕು ಇವಳನ್ನ. ಅಲ್ಲಲ್ಲ, ನನ್ನ ಹೆಂಡ್ರುಗ ಏನಾರು ಕೋಪದಲ್ಲಿ ಹಿಂಗ್ ಅನ್ಬಿಟ್ರೆ ಹೆಂಗ್ ಮನ್ಸ್ಕೊಂಡ್ ಹೋಗ್ಬಿಟ್ಟಳ. ನಂಗ ನೀನಂದ್ರೆ ಬಾಳ ಇಷ್ಟ, ನಿನ್ಗ ನನ್ ಮ್ಯಾಗ ಏಟ್ ಪ್ರೀತಿ ಐತೆ ಅನ್ಬಿಟ್ಟು ಈ ತರ ಆಡ್ ತಕ್ಷಣ ನೋಡು ಆ ಕಡೆ ಮುಖ ತಿರಿ ಹಾಕೊಂಡ್ ಹೋಗ್ತಿದಿ. ನನ್ ಕಂಡ್ರೆ ನಿಂಗೆ ಇಷ್ಟ ಇಲ್ವಾ? ಇಷ್ಟ ಇಲ್ವಾ ಮಯೂರಿ?
ನೀನ್ ಏಟೊತ್ತು ಆಡಿದ್ದ ನಾಟಕವ ನನ್ಗೊಂದು ಅರ್ಥನೇ ಆಗಿಲ್ಲ ಕಣೆ. ನನ್ಗಂತೂ ಏಟ್ ಭಯ ಆಗ್ಬಿಟ್ಟಿತ್ತು ಗೊತ್ತಾ, ನೀನ್ ಇದಿಟ್ಟಲು ಹಿಂಗ್ ಮಾಡ್ತಿದ್ಯಾ ಅಂತೇಳಿ. ನನ್ಗೂ ಇನ್ಯಾರವ್ರ ಹೇಳು, ನಿನ್ನ ಬಾಳ್ ಜೀವ ಬಿಡ್ತೀನಿ, ನೀನ ಹಿಂಗ್ ಮಾಡ್ಬಿಟ್ರೆ ನಾನು ಎಲ್ಲೋಗ್ ಸೈಲಿ? ಅರ್ಥ ಮಾಡ್ಕ, ನಿನ್ ಬಿಟ್ರೆ ನಂಗೂ ಯಾರು ಇಲ್ಲ. ಯಪ್ಪ ಯಪ್ಪ ಯಪ್ಪ, ಇವಳು ಬಿಟ್ರೆ ಇವನ್ ಬಿಟ್ರೆ ಇನ್ ಯಾರು ಇಲ್ಲ ಅಂತಲ್ಲ. ಅವಳ ಗಂಡಿಲ್ಲೇನ? ಅವಳ ತಂಗಿ ಇಲ್ಲೇನ? ಯವ್ವ, ದೊಡ್ಡಕಿನ ಈ ತರ ಕೇಳು ಬುದ್ಧಿ ಕಲ್ತೈತಿ, ಅದೊಳ ಚಿಕ್ಕದ ಹೆಂಗೋ ಕಾಣಿ. ಇಬ್ರು ಒಂದೇ ತಾಯಿ ಮಕ್ಳು, ಒಂದಾ ಗುಣ ಇರ್ತಾವ. ಆದ್ರೂ ಹೇಳಕ್ ಆಗಿಲ್ಲ, ನಾವು ನಮ್ಮ ಅಕ್ಕ ಒಂದೇ ತಾಯಿ ಮಕ್ಳು. ಆದ್ರ ನಂಗೆ ಇರೋ ಗುಣ ಆಕಿಗೆ ಒಳ್ಳೆ ಗಂಡ ಮನ್ಯಾಗ ಅವಳ ಚೆನ್ನಾಗಿ. ಇವ್ರು ನೋಡ, ಏನು ಮಾಡಕ್ ಆಗಕ್ಕಿಲ್ಲ. ಒಂದೊಂದು ಅದೇ ಅಂತಾರಲ್ಲ, ಐದು ಬೆರಳು ಒಂದೇ ತರ ಇರಕ್ಕಿಲ್ಲ ಅಂತೇಳಿ. ಏನ್ ಮಾಡ್ತಾವ ಮಾಡ್ಲಿ.
ಹೌದು ಕಣೆ, ನನ್ನ ಹೆಂಡತಿ ಆಗೋಳೆ, ನಿನ್ ಜೊತೆ ಈಟೊತ್ತು ಮಾಡದ್ದು ಮಾತಾಡದ್ದು ನಾನು ನಾಟಕದಾಗಿಯೇ. ನೀನು ಮಾತಾಡ್ದಾಗ ಹೆಂಗ ಜಗಳ ಮಾಡ್ತೀನಿ ಅನ್ಕೂಟ, ಹೆಂಗ ಆಡ್ತಿ, ಇದನ್ ಕೇಳಕ್ಕೆ ನಾನ್ ಬಂದಿದ್ದು. ಸುಮ್ ಸುಮ್ಕ ಬರ್ತೀನಿ ಏನ? ಏ ನಿನ್ ಲೆಕ್ಲೆಸ್ ಏನು? ಇವತ್ತೆಲ್ಲ ನಾಳೆ ನಾನೇ ಸಂಪಾದನೆ ಮಾಡಿ ನಿನ್ ಕೊರಳಕ್ ಹಾಕ್ತೀನಿ. ಹಾ, ಸರಿಯಲ್ಲ?
ಹ್ಮ್, ಸರಿ ತಕೋ ಹಂಗಾರೆ. ಇನ್ನೊಂದ್ಕಿತ ಹಿಂಗ್ ಅನ್ಬೇಡ, ನಂಗ್ ಬೇಜಾರಾಗುತ್ತೆ ಗೊತ್ತಾ? ನಾನು ಎಲ್ಲಾರ್ ಕಣ್ ತಪ್ಸು ಬಂದಿರ್ತೀನಿ, ನೀನ್ ಹಿಂಗ್ ಮಾಡ್ಬಿಟ್ರೆ ನಂಗೆ ಎಷ್ಟು ನೋವಾಗುತ್ತೆ ಹೇಳು. ನಂಗ್ ಅದಕ್ಕ ಹೇಳ್ತಿರೋದು.
ಯವ್ವ ಯವ್ವ ಯವ್ವ, ಪ್ರಭು ತಾನೆ? ಹಾ, ಅವಳು ಗುಂಡಕ್ಕನ್ ಸೊಸೆ ಇವನ್ ಜೊತೆಗೆ ಏನ್ ಮಾಡ್ತಾವಳೆ? ಓಹೋ, ಕುಚುಕು ಕುಚುಕು ಲವ್ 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 ಡಬ ಡಬು ಮಾಡ್ತೀನಿ ಈಗ. ಅಯ್ಯಯ್ಯೋ, ನಾನೇನ್ ತಪ್ಪು ಮಾಡಿದೆ? ಭಗವಂತನ ಹತ್ರ ಕೇಳ್ಬೇಕಿದ್ನ. ಹಾ, ನನ್ಗಿಂತ ಫಿಗರ್ಗಳು ಬೇಕಾ? ಇಂಥ ಡಗಾರಗಳ ಹತ್ರಕ್ಕ ಫಿಗರ್ಗಳು ಬೀಳ್ತಾವ? ನಮ್ಮಂತ ಒಳ್ಳೆ ಹುಡುಗರು ಯಾಕೆ ಬೀಳಕ್ಕಿಲ್ಲ? ಹಾ, ನಾನೇನ್ ಪಾಪ ಮಾಡಿದೆ? ನನ್ ಸುರಸುಂದರ ಅಂಗ ನಾನು, ನನ್ನಂತ ಸುಂದರಂಗ ಹುಡುಗಿ ಇಲ್ಲ. ಆದ್ರೆ ಇವು ಹಲ್ಕಿರ್ಕೊಂಡು ಗಡ್ಡ ಪಡ್ಡ ಹಿಂಗೆ ಮ್ಯಾಕೆ ಗಡ್ಡ ಮಾಡ್ಕೊಂಡು ಆ ಕಂಟಿಗೂ ಬೀಳ್ತಾರ ಹುಡುಗಿರು, ಆಂಟಿರು ಎಲ್ಲ. ನಂಗ ಹುಡುಗಿ ಬೇಡ, ಒಬ್ಬ ಆಂಟಿನಾರು ಬೀಳದ್ ಬೇಡವಾ? ಈ ಆಂಟಿ ನೋಡ, ಹೋಗಿ ಅವನ್ ತಪ್ಪಿದ್ದಾಳೆ, ನನ್ ತಪ್ಪಿದ್ರೆ ನಾನ್ ಚಲೋ ನೋಡ್ಕೊಂತಿದ್ದಿಲ್ಲೇನ? ಈ ಬಡ್ಡಿ ಮಕ್ಳ ಹತ್ರ ಎಲ್ಲೋ ಮಚ್ಚೆ ಇದ್ದಂಗ ಐತಿ. ನಾನು ಎಲ್ಲಾರು ಟ್ಯಾಟೋ ಅಂಗಡಿಗೆ ಹೋಗಿ ಮಚ್ಚೆ ಹಾಕಿಸ್ಕೊಂಡ್ಬಂದ್ಬಿಡ್ತೀನಿ. ಫಸ್ಟ್ ನೋಡ್ತೀನಿ, ಇವ್ರ ಹತ್ರ ಬಲಗಡೆ ಐತೆ, ಎಡಗಡೆ ಐತೆ. ಒಂದಿನ ಬಟ್ಟೆ ಬಿಚ್ಚೆ ನೋಡ್ಬಿಡ್ತೀನಿ ಎಲ್ಲ ಐತಿ ಮಚ್ಚೆ ಅಂತೇಳಿ. ಒಂದಿನ ರೂಮ್ ಕರ್ಕೊಂಡು ಬಟ್ಟೆ ಬಿಚ್ಚಿ ನೋಡಿ ನಾನು ಮಚ್ಚೆ ಹಾಕಿಸ್ಕೊಂಡ್ಬರ್ತೀನಿ. ಇವನು ದಿಟಾಲು ಎಲ್ಲೋ ಮಚ್ಚೆ ಐತಿ. ಆಂಟಿರು ಹುಡುಗಿರು ಎಲ್ಲ ಇವನಿಂದನೇ ಬೀಳ್ತಾರ. ನನ್ಗೊಬ್ಬ ಮುದಿಗೊಬ್ಬನಾರು I love you ಅಂತ ಪ್ರಪೋಸ್ ಮಾಡಲ್ತಲ್ಲ. ನಾನ್ ಇಷ್ಟಪಟ್ಟು ಜೈರೋಹಿಣಿ ನನ್ನ ಬಿಟ್ಟು ಹೋಗ್ಬಿಟ್ಲು. ಮಾಡ್ತೀನಿ ಮಾಡ್ತೀನಿ. ಓಹೋ, ಏನ್ಲ ಪ್ರಜು, ಹಿಡಿಯೋದ್ ಹಿಡ್ದಿದ್ಯಾ? ಒಳ್ಳೆ ಮೀನೆ ಹಿಡ್ದ್ಬಿಟ್ಟಿದ್ಯಲ್ಲ.
ಅಯ್ಯಯ್ಯೋ, ಈ ಹುಚ್ಚ ನನ್ ಮಗ ಸುಂದ್ರ ಯಾಕಪ್ಪ ಬಂದ ಇಲ್ಗ? ಸರಿಯಾಗ ತಗ್ಲಾಕಣ್ಣಲ್ಲಪ್ಪ ನಾನು. ಅಯ್ಯಯ್ಯೋ, ಈ 7 ಮಿನಿಟ್ ಬರ್ಬೇಕಾ? ಓ ಸುಂದ್ರ, ನೀನಾ? ನೀನೇನು ಪ್ರಭುಗಳ ಇಲ್ಲಿ? ಎದಕ್ ಬರಕ್ ಹೋಗಿದ್ರಿ ಇಲ್ಗ? ಹೇಳ್ ಕಳ್ಸಿದ್ರ ನಾನೇ ಬರ್ತಿದ್ದೆ. ಫೋನ್ ಹಚ್ಚಿದ್ರ, ಒಂದ್ ರಿಂಗ್ ಕೊಟ್ಟಿದ್ರ ನಾನೇ ಬರ್ತಿದ್ದೆ. ನೀನ್ ಯಾಕಿಲ್ಲ ಕುಡಿಕೊಂಬಂದ್ಬಿಟ್ಟಿದ್ಯಾ?
ನಂಗೇನ್ ಮಾಡಕ್ ಏಮಿಲ್ಲ ನೋಡು, ನಿನ್ನ ನೋಡಿಕೊಂಬರ್ತೀನಿ. ನಾನು ಇದೇ ರೋಡಿಯಾಗ ಸುಮ್ಕ ಹೋಗ್ತಾ ಇದ್ದೆ. ಇವತ್ತು ಬೇಜಾರಾಗ್ತಿತ್ತಾ, ವಾಕ್ ಮಾಡ್ಕೊಂಡ್ ಬರುಮಾ ಅಂತೇಳಿ ತಗ್ಲಾಕೊಂಡ್ಬಿಟ್ಟಲ್ಲ. ಲೋ, ಏನ್ ಮಾಡ್ತಿದ್ದೆ ಆಕಿ ಜೊತೆಗ? ಅಲ್ಕಿರ್ಕೊಂಡ್ ಮಾತಾಡ್ತಿದ್ದೆ, ಅದ್ರಾಗ ಬೇರೆ ಈ ಅನ್ಕೊಂಡು ಏನು ಹಾಕಿದ್ದು ನಿಂದುವೆ ಜೋರೇ?
ಏ, ನನ್ಗ ಒಂದ್ ಫೋನ್ ಬೇಕಿತ್ತು, ಅದಕ್ಕ ಯಾವ್ದಾರ ಫೋನ್ ಇದ್ರೆ ಕೊಡ್ಸು ಅಂತ ಕೇಳ್ತಿದ್ದೆ. ಅದನ್ ಬಿಟ್ಟು ಜೋರ ಪರ ಅನ್ಕೊಂಬತ್ತಿ. ವಾ, ಅವಂಗೂ ನನ್ಗೂ ಯಾವ ಸಂಬಂಧನೂ ಇಲ್ಲ, ಏನು ಇಲ್ಲ. ಜೋರು ಅನ್ನಕ ಏನೈತಿ? ನೀನು ಬಾರಿ ಮಾತಾಡ್ತಿಕಲ್ಲ ಇಲ್ಲಿ.
ಓಹೋ, ಇದ್ದಪ್ಪ ಮಾತು ಅಂದ್ರ. ಏನ್ ಕೇಳ್ದೆ, ಏನ್ ಕೇಳ್ದೆ ಇನ್ನೊಂದ್ಕಿತ ಹೇಳು. ಇವ್ರ ಹತ್ರ ಫೋನು, ಫೋನು, ಅದು ಪ್ರಜು ಹತ್ರ ಫೋನು. ಈ ನನ್ ಮಗನ ಹತ್ರನೇ 1 ರೂಪಾಯಿ ಕುಡಿಯಕ್ ರೊಕ್ಕಿಲ್ದೆ ಫೋನ್ ಅಡ ಇಟ್ಟು ಕುಡ್ದು ತೇಲಾಡಿ ನಮ್ಗೊಳ್ ತಕ ಬರ್ತಾನೆ, 50 ರೂಪಾಯಿ ಎಣ್ಣೆ ಕೊಡಿಸ್ಲೇ ಮಚ್ಚಿ ಅನ್ಕೊಂಡು. ಅವನ್ ತಗೋ ನೀನ್ ಹೋಗಿ ಫೋನ್ ಕೇಳ್ತಿರೋದು. ಅದೆಲ್ಲ ಸರಿ, ನಿನಗ್ ನಿನ್ ಗಂಡಿಲ್ಲ ಫೋನ್ ತಕೊಡಕ? ಇರು, ವೆಂಕಟೇಶ್ ಅಂತ ಬರ್ತೀನಿ ಒಂಚೂರು. ಏ ಅಣ್ಣ, ನೀನ್ ಏನೋ ಕಲ್ತಿರೋದು? ನಿನ್ ಎಲ್ರಿಗೂ ಒಂದ್ ಫೋನ್ ತಕೊಟ್ಟಿಲ್ವಲ್ಲ, ಮಂದಿ ಹತ್ರ ಕೇಳಕ್ ಹೋಯ್ತಲ್ಲ ನಿನ್ ನೆಂಟ್ರು ಫೋನ್, ಏನ್ ಬುದ್ಧಿ ಕಲ್ಸಿದ್ದೆ ಅಂತ ಕೇಳ್ತೀನಿ. ಬರ್ತೀನಿ ಬರ್ತೀನಿ ಇರು ಇವತ್ತು. ಏನ ಪ್ರಜು, ಹೇಳಿದ ತಕ್ಷಣ ಆ ಕಡೆ ತಿರ್ಕೊಂಡ್ಬಿಟ್ಟೆ. ವೆಂಕಟೇಶನ್ ಹತ್ರ ಹೋಗಿ ಹೇಳೇನಾ? ಹೇಳ ಹೇಳ, ನಿನ್ ನೆಂಟ್ರು ಅವನ ಹತ್ರ ಹೋಗಿ ಫೋನ್ ಕೇಳ್ತಿದ್ಲು ತಕೊಡು ಅಂತೇಳಿ ಅಂತ ಹೇಳ, ಹೇಳಿಲ್ಲ?
ಬರದ್ ಬಂದ ಸುಂದ್ರ, ಸರಿಯಾಗಿ ಬಂದ. ನಾನು ಯಾರು ಬಂದ್ರೆ ಸಾಕಲ್ಲಪ್ಪ ಅಂತಿದಿ. ಸುಂದ್ರನ್ ಕೈಯಾಗ ಸರಿಯಾಗಿ ತಗ್ಲಕಂಡವ್ರ. ಫೋನ್ ಕೇಳ್ತಿಲ್ಲಂತೆ ಫೋನ್. ಇವಳು ಏನ್ ರತಿ ಮನ್ಮತೆ. ಇವನೇನು ಕೋಟಿ ಕೊಡಿತಾನೆ ಇವನು ರೊಕ್ಕವ ದುಡಿತಾನ, ಫೋನ್ ತಂದ್ ಕೊಡ್ತಾನ ಫೋನ ಇವಳು ಮುಸುಡಿಗ.
ಹ್ಞೂ ಕಣ್ಲೆ, ನಾನು ಅವಳು ನಿಟ್ಕೊಂಡಿವ್ನಿ. ಏನೀಗ ಹೋಗಿ ಹೇಳ್ತೀಯಾ? ಹೋಗಿ ಹೇಳ್ಕೋಗು.
ಅಲ್ಲ ಕಣ್ಲೆ, ಈ ಚೆಂಗ್ಳು ವ್ಯವಹಾರ ಯಾಕ್ ಬೇಕಿತ್ತು? ಮತ್ತ ಬೊಗ್ಳು ಇಟ್ಕೊಂಡಿವ್ನಿ ಅಂತ ಬೋಗ್ಳು. ನಾನೇನು ಹೋಗಿ ಹೇಳ್ಬಿಡಕಿಲ್ಲ. ಅಯ್ಯೋ ದರಿದ್ರ ನನ್ನ ಮಗನ ಫ್ರೆಂಡ್ಶಿಪ್ ಆಗಿ ಇಷ್ಟು ಮಾಡಕ್ಕಿಲ್ಲೇನ? ಹಂಗಾರೆ ಇವತ್ತೊಂದ್ ಕ್ವಾರ್ಟರ್ ಎಣ್ಣೆ ಕೊಡ್ಸ್ಬಿಡು ನಿನ್ನ ಹುಡುಗಿಗೆ ಹೇಳಿ. 1000 ರೂಪಾಯಿ ಇಸ್ಕೊಂಡ್ಬಿಡು. ಒಂದ್ ಕ್ವಾರ್ಟರ್ ಎಣ್ಣೆ, ಕಬಾಬು ಎಲ್ಲ ಕೊಡ್ಸ್ಬಿಡು, ನಾನು ಹೇಳಕ್ಕಿಲ್ಲ. ಇಲ್ಲ ಅಂದ್ರೆ ನೋಡು, ವೆಂಕಟೇಶ್ವರ ಹತ್ರ ಹೋಗಿ ಸರಿಯಾಗಿ ಹಾಕ್ಕೊಡ್ತೀನಿ.
ಅಲ್ಲ, ಅವನು 7 ಮಿಂಡ್ರಿ ಅಂದ್ರೆ ಇವನು 14 ಮಿಂಡ್ರಿ ಅವನು. ಎಣ್ಣೆ ಕುಡಿಸ್ಬಿಡು ಬಿಟ್ಬಿಡ್ತೀನಿ ಅಂತಾರಲ್ಲ ಇವನು. ಇವು ಎಲ್ಲ ಒಂದ ಜಾತಿ ಅನ್ಸುತ್ತಾ. ಸುಮ್ಕ ನಾನೇ ಏನಾರು ಮಾಡ್ಬೇಕು, ಗುಂಡಕ್ಕನ್ ಲೆಕ್ಲೆಸ ಫಸ್ಟ್ ಹುಡಿ ಕೊಡ್ಬೇಕು. ಇಲ್ಲ ಅಂದ್ರ ಅಯ್ಯಮ್ಮ ಎಲ್ಲೆಲ್ಲಿ ಹುಡ್ಕಿ ಏನೇನ್ ಮಾಡ್ತಾಳ. ಸರಿ ಕಂಪ್ರಜು, ನಾನು ನೋಡ್ತೀನಿ ಆಮ್ಯಾಗ ನಾ ಮತ್ತೆ ಹುಡಿಕೊಂಡ್ ಬಂದ್ಬಿಡ್ತಾಳ, ನೋಡ್ತೀನಿ. ಬಾಯ್ ಬಾಯ್ ಬಾಯ್.
ಹಲೋ ಮೇಡಮ್, ತಿರ್ಗಿ ಈ ಕಡೆ. ಕೇಳ್ತಿರೋದು ಪ್ರಜು ಅಲ್ಲ, ಸುಂದ್ರ ಸುಂದ್ರ. ರೊಕ್ಕ ಕೊಡ್ಬೇಕಾಗುತ್ತೆ ಅಂತ ಓಡೋದಿ ಅಂದ್ರೆ ಮುಂದೆಲ್ಲ ಕಿತ್ತು ಕೈ ಕೊಟ್ಬಿಡ್ತೀನಿ. ಓಹೋ, ಹೇಳೇ ಹೇಳು ನಿನ್ ಲವರ್ಗ, ರೊಕ್ಕ ಇಸ್ಕಂದ್ರೆ ಸರಿ, ಇಲ್ಲ ಅಂದ್ರೆ ನೋಡು ವೆಂಕಟೇಶ್ವರ ಹತ್ರ ಸೀದಾ ಹಿಂಗ ಓಡೋಗಿ ಬಿಡ್ತೀನಿ. ಇಸ್ಕಂತೀಯ ಇಲ್ವಾ?
ಲೋಲೋ ಆಕಿ ನನ್ಗೆ 2000 ಕೊಟ್ಟವಳ, ಗೂಗಲ್ ಪೇ ಮಾಡೋಣ, ಕೊಡ್ತೀನಿ ಬಿಡ್ಲಾ ಬಿಡ್ಲಾ. ಅವಳು ಯಾಕೆ ರೇಗಿಸ್ತಿ ಬಿಡ್ಲಾ, ಆಮ್ಯಾಗ ಅವ್ರ್ ರೊಕ್ಕ ಕೊಡೋದು ಕೊಡ್ದೇವಿ ಸುಮ್ನೆ ಬಿಡ್ಲಾ. ಅಯ್ಯೋ ನಾ ಕೆಟ್ಟೋನ, ಸುಮ್ಕ ಬಿಡು. ನನ್ಗೆ ಅವಳಿಗೆ ATM ಇದ್ದಂಗ, ಸುಮ್ನೆ ಬಿಡ್ಲಾ, ಉಚ್ಕಂತ ಇರ್ಬೇಕು, ಸುಮ್ನೆ ಇರ್ಲು.
ಹಲೋ ಮೇಡಮ್, ನಿಮ್ಮಿಬ್ರದ್ದು ಲೈಲಾ ಮಜ್ನು ಪ್ರೀತಿ, ನಿಮ್ಮಿಬ್ರು ನಾನು ಸಪೋರ್ಟ್ ಇರ್ತೀನಿ. ಹೋಗ್ರಿ ಹೋಗ್ರಿ, ಯಾರ್ದು ಕೇಳ್ಕೊಂಬೇಡಿ, ಹೋಗ್ತಾ ಇರಿ. ಸುಂದ್ರ ಸುಂದ್ರನ ಸಪೋರ್ಟ್ ಏನ್ರಿ?
ಎಲ್ಲ ಇಂತ ನನ್ ಮಕ್ಳೇ ಅವ್ರ ಈ ಜಗತ್ ನಡೀತಿರೋದ ಹಿಂಗ. ವಿಚಾರ ಗೊತ್ತಿದ್ರು ಗೊತ್ತಿಲ್ದಂಗ ಸುಮ್ಕಿರ್ತಾವ, ಗೊತ್ತಿದ್ರು ಗೊತ್ತಿಲ್ದಂಗ, ಗೊತ್ತಿದ್ರು ಗೊತ್ತಿಲ್ದೇ ಇದ್ರು ಗೊತ್ತಿರಂಗ, ಗೊತ್ತಿದ್ರು ಗೊತ್ತಿಲ್ದೇ ಇರಂಗಿದ್ರೆ ಗೊತ್ತಿಲ್ದೇ ಇದ್ರು ಗೊತ್ತಾಗಲ್ಲ. ಹಂಗಾಗೈತಿ ಈಗ ನೋಡಿ, ಅರ್ಥನೇ ಆಗಕ್ಕಿಲ್ಲ, ತಡ ಇಲ್ಲ ಬುಡ ಇಲ್ಲ, ಹಂಗ ಬೇಸಿರ್ತಾರ ಅವ್ರು. ನಿಮ್ಗೇನಾರು ಗೊತ್ತಾದ್ರೆ ಕಮೆಂಟ್ ಹಾಕಿ. ತಿಕ್ಳು ನನ್ ಮಗ ನಿಜವಾಗ್ಲೂ ಹೇಳ್ದಂಗಿರ್ತಾನ, ಒಂದಿನ ಎಣ್ಣೆ ಕೊಡ್ಸಿಲ್ಲ ಅಂದ್ರ ಸರಿಯಾಗಿ ಮಾಡ್ತಾನ ಒಂದ್ಕಿತ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.